ಅಯ್ಯೋ ಅಳ್ಬಾರ್ದು ಸುಮ್ಮನಿರಪ್ಪ. ನಿಮ್ಮಮ್ಮ ಏನು ನಿಮ್ಮಪ್ಪ ಏನು ಜಲ್ದ್ ಬರ್ತೀವಿ ಅಂತ ಹೋದ್ರಪ್ಪ, ಬರ್ಲೇ ಇಲ್ಲ. ಯೋಟ ತಾಲೆ ಬೈಗಾತು. ಇನ್ನ ಯಾವಾಗ ಬರ್ತಾರೋ ಏನೋ. ಸುಮ್ಮನಿರು, ಅಳ್ಬೇಡ, ನಿಮ್ಮ ಅಮ್ಮ ಬರ್ತಾಳೆ. ಹ್ಮ್. ಅಯ್ಯೋ ಆಯಪ್ಪ ದುಡ್ಡು ಕೊಟ್ನೋ ಇಲ್ವೋ, ದುಡ್ಡು ಇಸ್ಕೊ ಬರ್ತೀನಿ ಅಂತ ಹೋದ್ಲು. ಅಯ್ಯಪ್ಪಂತಕ್ಕೆ ಅವನು ಎಲ್ಲಿ ಕೊಡ್ತಾನೆ? ಅಯ್ಯಮ್ಮ ಮೊದ್ಲೇ ಬಜಾರಿ ಅಂತಾಳು. ಹಾ, ಇವ್ರನ್ನ ಕಂಡ್ರೆ ಆಗಲ್ಲ ಅಂತದ್ರಾಗೆ ದುಡ್ಡು ಕೊಡ್ತಾರ ಅವರು? ಸುಮ್ಮನೆ ಹೋಗಿ ಅವ್ರ ಹತ್ರ ಬೈಸ್ಕೊಂಬರಕ್ ಹೋಗಿರ್ತಾರ ಅಷ್ಟೇನು. ದುಡ್ಡನ್ನು ಕೊಡಲ್ಲ, ಏನು ಕೊಡಲ್ಲ. ಇಲ್ಲೇ ಯಾರ ತಗ ನನ್ನ ಸಾಲ ಗಿಲ ಇಸ್ಕೋಬೋದಾಗಿತ್ತು. ತೀರಾ ನಾ ಸಾವುಕಾರ ಹತ್ರನೇನೆ ಏನಾನ ಒಂದು ಹೇಳಿ ಇನ್ನೊಂದು ತಿಂಗಳು ಬಿಟ್ಟು ಎಲ್ಲನ ಒಂದ್ಸ್ ಕೊಡ್ತೀವಿ ಅಂತಾನೆ ಹೇಳ್ಬೋದಾಗಿತ್ತು. ಅಲ್ಲಿಗಾನ ಹೋಗ್ಯವ್ರಿ ಅಡ್ರ ದಕ್ಕೊಂಡು ಕೊಡ್ತಾನೆ ಅವ್ರ ಅಣ್ಣಯ್ಯ ಅಂತಾನೆ. ಹಾ, ಅವ್ನು ಕೊಟ್ಟಂಗೆ ಇವ್ರು ಇಸ್ಕೊಂಡಂಗೆ. ಅಯ್ಯೋ ಇವನೊಬ್ಬ ತೆಗ್ದಿದ್ ಬಾಯಿ ಮುಚ್ಚಲ್ಲ, ಅಮ್ಮ ಅಮ್ಮ ಅಂತ ತೋರಿಸ್ತಾ ಇದ್ದಾನೆ. ಅಯ್ಯೋ ಇವ್ರು ನೋಡಿರಿ, ಇವ್ಟತ್ತ ಆದ್ರೂ ಬರ್ಲಿಲ್ಲ. ಅಲ್ಲ, ಹುಡ್ಗನ್ ಬಿಟ್ಟು ಬಂದಿದ್ದೀನಲ್ಲ, ಹೋಗ್ಬೇಕು ಜಲ್ದು ಅಂಬೋದೊಂದು ಈಟು ಜವಾಬ್ದಾರಿ ಇಲ್ಲ ಇವಕ್ಕೆ. ಹಾ, ಏನು ಹಳ್ಳ ಕೋಳಿ ಕೊಯ್ತೀವಿ ಕುರಿ ಕೊಯ್ತೀವಿ ಅಂತ ಅಲ್ಲೇ ಉಳಿಸ್ಕೊಂಡು ಏನೋ ಅವ್ರ ಅಣ್ಣಯ್ಯ. ಹಾ, ಸೂರ್ಯ, ಪಾಪು, ಬಂಗಾರಿ. ಅಯ್ಯೋ ಯಾಕಪ್ಪ ಹಿಂಗ್ ಅಳ್ತಾ ಇದ್ಯಾ? ಯಾಕಪ್ಪ ಹಿಂಗ್ ಅಳ್ತಾ ಇದ್ದಾನೆ? ಎತ್ಕೊಂಡು ಎಲ್ಗನ ಹೋಗಿ ಸಮಾಧಾನ ಮಾಡ್ಬೇಕೋ ಬೇಡವೋ?
ಲಕ್ಷ್ಮಿ, ಅವನ್ನ ಮೊದ್ಲು ನೀನ್ ಎತ್ಕ ಹೇಳ್ತೀನಿ, ಎತ್ಕ, ನೀನ್ ಎತ್ಕೊಂಡ್ರೆ ಸುಮ್ಮನಾಗ್ತಾನೆ.
ಬಾರಪ್ಪ, ಅಳಬಾರ್ದು, ಬಾ, ಅಳ್ಬೇಡ, ಸುಮ್ಮನೆ ಬಂದಿದ್ದೀನಿ ನಾನು ಅಮ್ಮಯ್ಯ. ಅಳಬಾರ್ದು ಸುಮ್ಮನಿರಪ್ಪ, ಬಂದಿದ್ದೀನಲ್ಲ, ಇನ್ಯಾಕೆ ಅಳ್ತೀಯ? ಅಯ್ಯೋ ಮಧ್ಯಾಹ್ನದಾಗಿಂದ ನೋಡ್ತಲೇ ಇದ್ದೀನಿ, ಅಲ್ಲಿ ಎಲ್ಲಿ ಕರ್ಕೊಂಡು ಹೋದ್ರು ಸುಮ್ಮನಾಗಂಗೆ ಇಲ್ಲ. ಅಮ್ಮೆ ಅಮ್ಮೆ ಅಂತ ಅಳ್ತಲೇ ಇದ್ದಾನೆ ಹೋಗತ್ತ. ನನಗಂತೂ ಸಮಾಧಾನ ಮಾಡಿ ಮಾಡಿ ಸಾಕಾಗೋಯ್ತು. ನೀವೇನು ಇವತ್ತು ಬತ್ತೀರೋ ಇಲ್ವೋ, ಅವ್ರ ಕೋಳಿ ಪಾಳಿ ತೊತ್ತಾರೋ ಏನೋ, ಇವತ್ತಿದ್ ನಾಳೆಗೆ ಬತ್ತೀರೋ ಏನೋ ಅಂತ ನನಗಂತೂ ಭಯವಾದಂಗಾಯ್ತು. ರಾತ್ರಿ ಎಲ್ಲ ಹೆಂಗ್ ಸುಧಾರ್ಸೋದ ಇವನ್ನ ಅಂತಾನೆ. ಹೆಂಗೋ ಸದ್ಯ ಬಂದ್ರಲ್ಲ. ಹಾ.
ಅಯ್ಯೋ ಅಲ್ಲಿ ಯಾಕಮ್ಮ ಉಳ್ಕಮ್ಮನ, ನಾವು ಹೋಗಿರೋದು ಏನೋ ಅರ್ಜೆಂಟ್ ಕೆಲ್ಸದ ಮೇಲೆ. ಹಾ, ಅಲ್ಲ ಇವನ್ ಬಿಟ್ಟು ಹೋಗಿದೀವಿ, ನಮ್ಗೇನು ಅಷ್ಟು ಬುದ್ಧಿ ಇಲ್ವಿ ಅಲ್ಲೇ ಉಳ್ಕಮ್ಮಕ್ಕೆ? ಅವ್ರ ಹಂಗೂ ಇರ್ರಿ ನಾಳೆಗೆ ಹೋಗಿರಂತೆ ಅಂತಂದ್ರು, ನಾವಿರಂಗಿಲ್ಲ ಪಾಪನ್ ಬಿಟ್ಟು ಬಂದಿದೀವಿ ಅಂತ ಹೇಳಿ ಅದೇ ಬಂದ್ಬಿಟ್ವಿ. ಹಾ.
ಹೌದಾ, ಸರಿ. ಓದ್ ಕೆಲಸ ಏನಾಯ್ತು? ಹಾ, ಏನಂದ ಇವ್ರ ಅಣ್ಣಯ್ಯ ದುಡ್ಡು ಕೊಟ್ನೋ ಇಲ್ವೋ? ಹಾ.
ಮಾವ ತುಂಬಾ ಒಳ್ಳೆಯವರು ಕಣಮ್ಮ, ಕೊಟ್ರು, ಅವ್ರೇನೇನು ಅಂಬ್ಲಿಲ್ಲ. ಆ ಅತ್ತೆನೇ ಒಂದ್ ಸ್ವಲ್ಪ ಅವ್ರ ಅಮ್ಮಯ್ಯ ಅದು ಇದು ನಾವು ಕಷ್ಟಾಗಿದ್ದಾಗ ಇವ್ರು ಆಗ್ಲಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತು. ಆದ್ರೆ ಕೃಷ್ಣ ಮಾವ ಅದನ್ನೆಲ್ಲ ಏನ್ ತಲೆಗಿಕ್ಕೆಂಬ್ಲಿಲ್ಲ. ಹಾ, ತಗೊಂಡೋಗ್ರಿ, ನಿಮ್ಗೆ ಯಾವಾಗ ಒಂದ್ಕೆ ಆಗುತ್ತೆ ಅವಾಗಲೇ ಕೊಡ್ರಿರಂತೆ, ನಾನೇನ್ ಕೇಳಲ್ಲ, ಒಂದಿಷ್ಟಿಷ್ಟೇ ಕೊಡಿರಂತೆ ಅಂತ ಹೇಳಿ ಕೊಟ್ರು. ಹಾ.
ಹೌದಾ? ಅಯ್ಯೋ ನಾನು ಎಲ್ಲಿ ಕೊಡಲ್ವೋ ಏನೋ. ಇವ್ರನ್ನ ಕಂಡ್ರೆ ಅವ್ರ ಅಮ್ಮಗೆ ಬೇರೆ ಆಗಲ್ವಲ್ಲ, ಅದಕ್ಕೆ ಸುಮ್ಮನೆ ಓದಂಗಾತೋ ಏನೋ. ಸುಮ್ಮನೆ ಹುಡುಗು ಬೇರೆ ಅಳ್ತೈತಿ, ಬರ್ಲಿಲ್ಲ ಏನೂ ಇಲ್ಲ ಅಂತ ನಾನು ಇಟ್ಟತ್ತು ಬೈಕೆಂತಿದ್ದೆ. ಹೆಂಗೋ ಸದ್ಯ ಕೊಟ್ಟೆವನಲ್ಲ ಅಯ್ಯಪ್ಪ, ನಾನು ಕೊಡಲ್ಲ ಅಂತ ತಿಳ್ಕೊಂಡಿದ್ದೆ.
ಅದಕ್ಕೆ ಅತ್ತೆ ಮೊದ್ಲು ಕೇಳಬೇಕು, ಆಮೇಲೆ ಅವ್ರ ಬಗ್ಗೆ ಮಾತಾಡ್ಬೇಕು. ನಾವು ಹೋಗೋದಕ್ಕೂ ಮೊದ್ಲೇ ನೀನು ಹೇಳ್ತಿದ್ದೆ, ಅವನೆಲ್ ಕೊಡ್ತಾನೆ ನಿಮ್ಮ ಅಣ್ಣಯ್ಯ, ಸಾವುಕಾರ ಆಗ್ಯವನೇ, ನಮ್ಮಂತ ಬಡವ್ರಿಗೆ ಎಲ್ಲಿ ಕೊಡ್ತಾನೆ, ತಿರ್ಗಿ ವಾಪಸ್ ಕೊಡ್ತಾರೋ ಇಲ್ವೋ ಅಂತಾನ ಅಂತ ಹೇಳ್ತಿದ್ದೆ. ನೋಡು, ನಮ್ಮ ಅಣ್ಣ ಏನು ಅಂತವನಲ್ಲ. ನಮ್ಮ ದಡಮ್ಮ ಏನ್ ಸ್ವಲ್ಪ ಹಂಗೇನೆ, ಅದಕ್ಕೊಂದಿಟ್ಟು ಇವಾಗ ಒಂದ್ ಸ್ವಲ್ಪ ಅಹಂಕಾರ ಬಂದೈತೆ, ಸಾವುಕಾರ ಆಗಿದೀವಿ ಅಂತಾನ. ಆದ್ರೆ ನಮ್ಮ ಅಣ್ಣ ಏನು ಅಂತವನಲ್ಲ. ನಮ್ಮ ಅಣ್ಣ ಹೆಂಡ್ತಿನೂ ಅಷ್ಟೇ ತುಂಬಾ ಒಳ್ಳೆಯವಳು. ಹಾ, ಮುಂಚೆ ಇದ್ದವಳಕ್ಕಿಂತನ ಇವಾಗ ಬಂದಿರೋಳು ತುಂಬಾ ಒಳ್ಳೆಯವಳು. ಹ್ಞೂನಮ್ಮ, ಹೆಂಗಸ್ರು ಒಳ್ಳೆಯವರಾಗಿರ್ಬೇಕು. ಹಾ, ಹೆಂಗಸ್ರು ಏನಾನ ಒಂದೀಟು ಕೇಣಿ ಸೊಣೆರಾದ್ರೆ ಗಂಡನ್ನ ಯಾರಿಗೂ ದುಡ್ಡು ಕೊಡಕ್ಕೆ ಬಿಡಲ್ಲ, ಅಕ್ಕ ತಂಗಿಯರ್ಗಾಗ್ಲಿ ಅಣ್ಣ ತಮ್ಮಗಳಿಗಾಗ್ಲಿ ಹಂಗ ಮಾಡ್ಬಿಡ್ತಾರೆ. ಹಾ, ಹೆಂಗೋ ಒಳ್ಳೆ ಸಿಕ್ಕೇಳ್ಬಿಡು ನಿಮ್ಮ ಅಣ್ಣಗೆ. ಆದ್ರೆ ಈ ಗಂಡ್ ಸತ್ತಿರಳ್ಳ ಮದ್ವೆ ಆಗ್ಯವನಲ್ಲ ನಿಮ್ಮ ಅಣ್ಣಯ್ಯ, ಯಾರು ಸಿಗ್ಲಿಲ್ವಿ? ಮಸ್ತಾಗಿ ಈ ಹುಡುಗಿರ್ ಸಿಗಾರಮ್ಮ, ಮದ್ವೆ ಆಗಿಲ್ದಿರಾರ್ನೇ ಆಗ್ಬೋದಾಗಿತ್ತು. ಗಂಡ್ ಸತ್ತಿರಳ್ನ ಅದ್ ಯಾಕಾದ್ನೋ ಏನೋ. ಅಲ್ಲ, ಈಗಿನ ಒಳ್ಳೆಯವಳು ಒಳ್ಳೆ ಎಂಟಿ ಸಿಕ್ಕವಳೆ ಅಂತ ಹೇಳಿ ಗಂಡ್ ಸತ್ತಿರಳ್ನ ಆಗ್ಯವಳೆ, ಯಾರು ಹುಡುಗಿರ್ ಸಿಗ್ಲಿಲ್ವೇ ಅಂತ ಹೇಳ್ತೀಯಲ್ಲತ್ತೆ. ಸುಮ್ನೀರು, ಒಳ್ಳೆ ಹುಡುಗಿ ಆದ್ರೆ ಸಾಕು. ನಮ್ಮ ಅಣ್ಣಗೂ ಅಷ್ಟೇನೆ ಹೆಂಡತಿ ಸತ್ತಿದ್ಲಲ್ಲ, ಅವನ್ ಮಾತ್ರ ಹೇಳಲ್ಲ ಗಂಡ್ ಸತ್ತಿರಲ್ಲ ಅಂತ. ಹೆಂಗಸ್ರಿಗೆ ಮಾತ್ರ ಯಾಕೆ ಹೇಳ್ತೀರಾ? ನಮ್ಮ ಅಣ್ಣಗೂ ಹೆಂಡತಿ ಸತ್ತಾಗಳೆ, ಅದಕ್ಕೆ ಮತ್ತೆ ಇನ್ನೊಂದ್ ಮದ್ವೆ ಆಗಿದ್ದು. ಅಯ್ಯ, ಗಂಡಸ್ರಿಗೆ ಯಾರು ಹೇಳಲ್ಲ ಕಣೆ, ಯೋಸ್ ಮದ್ವೆ ಆದ್ರೂ ಯಾರು ಕೇಳಲ್ಲ. ಹೆಂಗಸ್ರು ಒಂದ್ ಮದ್ವೆ ಆದ್ಮೇಲೆ ಇನ್ನೊಂದ್ ಮದ್ವೆ ಆಗಲ್ಲ. ಹಾ.
ಅಯ್ಯೋ ಯಮ್ಮ, ಈಗ ಬಿಟ್ಟಾಕು. ಅದ್ರ ಸುದ್ದಿ ಕಟ್ಕೊಂಡು ನಿನ್ಗೇನಾಗಬೇಕಾಗೈತೆ? ಅವ್ರು ಇಷ್ಟಪಟ್ಟಾರೆ, ಮದ್ವೆ ಆಗ್ಯಾರ, ಚೆನ್ನಾಗಿದ್ದಾರೆ. ಅದನ್ನ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅವರೆಲ್ಲ ಚೆನ್ನಾಗಿದ್ದಾರೆ ಗಂಡ ಹೆಂಡತಿ ಇಬ್ರು. ಹಾ, ಈಗ ಸಾವ್ಕಾರ ಸಿದ್ದಪ್ಪಗೆ ದುಡ್ಡು ತಕೊಂಡೋಗಿ ಕೊಡ್ಬೇಕು.
ಅಯ್ಯೋ ರೀ, ಈ ದುಡ್ಡು ತಗೊಂಡೋಗ್ ಕೊಡ್ಬೇಕಾ? ಅವ್ರನ್ನ ಇಲ್ಲಿಗೆ ಕರೆಸ್ರಿ, ತಿಪ್ಪೆಗೆ ಹೇಳ್ ಕಳ್ಸ್ರಿ. ಬರ್ರಿ, ದುಡ್ಡ ನಾವು ಹೊಂದಿಸ್ಕೊಂಡ್ ತಂದಿದೀವಿ, ಮನೆ ಪತ್ರನ ಎಲ್ಲ ತಗೊಂಬಂದು ದುಡ್ಡು ಇಸ್ಕೊಂಡು ಹೋಗ್ರಿ, ನಿಮ್ದ ಬಡ್ಡಿ ದುಡ್ಡು ಎಲ್ಲ ಕೊಡ್ತೀವಿ ಅಂತ ಹೇಳಿ ಹೇಳ್ ಕಳಿಸ್ರಿ. ಯಾರ ಕೈಲಾದ್ರೂ ಇಲ್ಲಿಗೆ ಬರ್ಲಿ, ನಾವು ಅವ್ರ ಮಂತಕ್ ಹೋಗಕ್ಕಾಗಲ್ಲ.
ನಾವು ಹೆಂಗ್ ಹೋಗೋದಂದ್ರೆ ಹೋಗ್ಲೇಬೇಕು. ಈಗ ಸಾಲ ತಾಂಡಿರೋದು ನಾವು ತಾನೇ, ನಮ್ಮಮ್ಮ ತಾಂಡೈತೆ ಅಂದಮೇಲೆ ನಾವೇ ಹೋಗಿ ಕೊಟ್ಟು ಎಲ್ಲ ಅಚ್ಚುಕಟ್ಟಾಗಿ ಹೇಳಿ ಪತ್ರನೂ ಇಸ್ಕೊಂಡು ಬರಬೇಕು. ಹಾ, ಅಮ್ಮನೂ ಕರ್ಕೊಂಡು ಹೋಗೋಣ.
ಅಯ್ಯೋ, ನಾನಿನ್ನೇನಪ್ಪ, ನೀವೇ ಹೋಗಿ ಕೊಟ್ಟು ಆ ಪತ್ರನ ಇಸ್ಕೊಂಬರ್ರಿ. ಇನ್ನೇನು ನಾನ್ ಬಂದು ಅಲ್ಲಿ ಇನ್ನೇನ್ ಮಾಡೋದೈತೆ, ನೀವೇ ಇಬ್ರು ಗಂಡ ಹೆಂಡತಿ ಹೋಗ್ ಬರ್ರಿ. ನಾವು ಅವ್ರ ಮನಿಗ? ಅಯ್ಯಯ್ಯೋ, ಆ ಕಾಳಮ್ಮ ಏನಂತಾಳೋ ಏನೋ, ನನ್ ಮಕ ಕಂಡ್ರೆ ಸಾಗಲ್ಲ ಎಮ್ಗೆ. ಅವ್ರ ಮನೆ ನೋಡಿನೇ ಎಷ್ಟ್ ದಿನ ಆಯ್ತೋ ಏನ್ ಕತ್ತಿಯೋ, ನಾನು ಎಂದು ಹೋಗೇ ಇಲ್ಲ. ಹೇಳ್ಬೇಕು ಅಂದ್ರೆ ಅವಾಗ ಯಾವಾಗ್ಲೂ ಮಲ್ಲಿ ಮದ್ವೆಗೋ ಏನಕ್ಕೋ ಒಂದ್ಸಲ ಹೋಗಿದ್ನೇನಮ್ಮ, ಅದೇ ನೆನಪು. ಅದ್ ಬಿಟ್ರೆ ನನ್ಗೆ ಹೋಗಿರೋದ್ ನೆನಪೇ ಇಲ್ಲ. ಆ ಯಮ್ಮ ಏನಂತಾಳೋ ಏನೋ.
ಅಯ್ಯೋ, ಏನಾದ್ರೂ ಅಂಬ್ಲಿ ಬಾ, ಅವ್ರು ಯಾಕೆ ಹಂಗಂತಾರೆ ಹೇಳು. ಸಾಲ ಕೊಡಕ್ ಬಂದಿದೀಯ ಅಂತ ಹೇಳಿ ಕೊಟ್ಟು ಬಂದ್ಬಿಡೋಣ ಅಷ್ಟೇ. ಜಾಸ್ತಿ ಹೊತ್ತು ಅಲ್ಲೇನು ಕುತ್ಕೊಂಬದೇ ಬೇಡ. ಆ ಸಾವ್ಕಾರ ಸಿದ್ದಪ್ಪ ಅಂತ ಮಾತಾಡ್ಕೊಂಡು ಕೊಟ್ಬಿಟ್ಟು ನಮ್ಮ ಪತ್ರ ಇಸ್ಕೊಂಡು ಬಂದ್ಬಿಡೋಣ ಅಷ್ಟೇನೆ. ಹಾ.
ತಿಪ್ಪೆ ಬಂದಿದ್ದ ಕಣಪ್ಪ, ಸಾಲ ಒಂದ್ಕೆ ಆಯ್ತಾ, ನಿನ್ ಮಗ ಸೊಸೆನು ಬಂದ್ರ ಅಂತ ಹೇಳಿ ಕೇಳ್ಕೊಂಡು ಹೋಗಕ್ ಬಂದಿದ್ದ. ನಮ್ ಸಾವ್ಕಾರ ಹೇಳ್ ಕಳ್ಸಿದ್ರು, ದುಡ್ಡು ತಂದಿದ್ರೆ ತರ್ಬೇಕಂತೆ ಮಂತಕ್ಕೆ ಅಂತಾನ ಅವಾಗ್ಲೇ ಬಂದಿದ್ದ. ತಿರುಗ್ ಬರ್ತೀನಿ ಆಮೇಲೆ ಅಂತ ಹೇಳ್ದ. ಸರಿ ಆತಿನ ಸಣ್ಣ ಹೊತ್ತು ಬಿಟ್ಟು ಬರೋಗು, ಇನ್ನ ಬಂದಿಲ್ಲ ಬತ್ತಾರೇನೋ ಅಂತ ಹೇಳಿನಪ್ಪ. ಇರು ನೋಡೋಣ, ಅದೇ ತಿಪ್ಪೇನ ಬಂದ್ರೆ ಅವನ ಕೈಲಿ ಅದಲ್ಲಿ ಕೇಳಿರಂತೆ, ಅಲ್ಲಿಗೆ ಬರೋದಾ ಅಥವಾ ಅವರೇ ಇಲ್ಲಿಗೆ ಬರ್ತಾರೋ ಅಂತಾನ.
ಹೌದೇನು? ಸರಿ ಬಿಡು, ಹಂಗಾರೆ ತಿಪ್ಪೆ ಬಂದ್ಮೇಲೆ ಕೇಳೋಣ ಅದಲ್ಲಿ ಏನು ಹೇಳ್ತಾನೆ, ಅವ್ರ ಸಾವ್ಕಾರ ಏನು ಹೇಳಿರು ಅಂತಾನ.
ಆಗೋ ತಿಪ್ಪೆ ಬಂದೇ ಬಿಟ್ಟ ನೋಡಿ ನೆನೆಸ್ಕೊಂತಿದ್ದಂಗೆ. ಏನೋ ತಿಪ್ಪೆ, ನಿಮ್ ಸಾವ್ಕಾರ ಹೇಳ್ ಕಳ್ಸಿದ್ರೇನು?
ಏನ್ ಸೀನಪ್ಪ, ಹೋಗಿದ್ ಕೆಲಸ ಏನಾಯ್ತು? ಹಾ, ದುಡ್ಡು ಸಿಕ್ತಾ? ಅಷ್ಟೊಂದು ದುಡ್ಡು ಯಾರು ತಾನೇ ಕೊಡ್ತಾರೆ ಹೇಳು? ಹಾ, ಯಾರು ಕೊಡಲ್ಲ. ಹಾ, ಅದು ಅಲ್ಲದೆ ನೀವೇನ್ ಸಾವ್ಕಾರ ವಾಪಸ್ ಕೊಡ್ತಾರಪ್ಪ ಬಡ್ಡಿ ಕೊಡ್ತಾರೆ ಎಂಬಕ್ಕೆ ಯಾರು ತಾನೇ ಕೊಡ್ತಾರೆ ಅಷ್ಟೊಂದು ಸಾಲ ನಿಮಗೆ? ಹಾ, ಯಾರು ಕೊಡಲ್ಲ. ಸುಮ್ಮನೆ ನೀವು ಅವ್ರ ಇವ್ರನ್ನ ಕೇಳಿ ಯಾಕೆ ಇದು ಮಾಡ್ತೀರಾ? ಒಂದ್ ಎಕರೆ ಸುಮ್ಮನೆ ಸಾವ್ಕಾರರಿಗೆ ಮಾರ್ಬಿಡ್ರಿ. ಹಾ.
ಯಾಕ್ಲ ತಿಪ್ಪೆ, ನಿಂದ ಎಷ್ಟೈತೋ ಅಷ್ಟು ಮಾತಾಡು. ನಮ್ಮ ಹೊಲ ಮರ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತಿ? ಹಾ, ನಿಮ್ ಸಾವ್ಕಾರರು ಏನ್ ಹೇಳಿರು ಹೇಳು. ನಾವೇ ಅಲ್ಲಿಗೆ ಬರ್ಬೇಕಾ ಅಥವಾ ಅವರೇ ಇಲ್ಲಿಗೆ ಬರ್ಬೇಕಾ?
ಇದೇನ್ ಲಸ್ಮಕ್ಕ ಹಿಂಗ್ ಮಾತಾಡ್ತೀರಾ? ಏನೋ ದುಡ್ಡು ಎಲ್ಲೂ ಹೊಂದಿಕೆ ಆಗಿರಲ್ಲ, ಇನ್ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಪರದಾಡ್ತೀರಾ? ಹೊಲ ಕೊಡ್ರಿ ಅಂತ ಹೇಳ್ದೆ ಅಷ್ಟೇನೆ. ಅದ್ರಾಗ ಏನೈತೆ ತಪ್ಪು? ನಿಮ್ಮಿಷ್ಟ, ಹೆಂಗಾದ್ರೂ ಮಾಡ್ಕೇಳ್ರಿ. ನಮ್ಮ ಸಾವ್ಕಾರರು ಅಲ್ಲೇ ಇದಾರೆ ಮಂತಾಗೆ, ನೀವೇನೆ ಬಂದು ಮಾತಾಡ್ರಿ. ಹಾ.
ಲೇ ತಿಪ್ಪೆ, ದುಡ್ಡು ಹೊಂದಿಕೆ ಆಗಿಲ್ಲ ಅಂತ ನಾವೇನಾದ್ರೂ ಹೇಳಿವಾ ನಿನಗೆ? ಹಾ, ನಾವ್ ಹೇಳೋದ್ಕು ಮುಂಚೆಲೆ ನೀನೇ ಎಲ್ಲ ಬೊಗಳ್ತಾ ಇದೆಯಲ್ಲೋ, ಸ್ವಲ್ಪ ಸಮಾಧಾನದಿಂದ ನಿಂತ್ಕೋ. ಓ, ಏನ್ ನಾವು ಅಂದ್ರೆ ಅಷ್ಟೊಂದು ಸದ್ರ ಏನು? ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಂಡಿರ್ಬೇಕು. ನಾವ್ ಹೊಲ ಮರ ಸುದ್ದಿ ಕಟ್ಕೊಂಡು ನಿನಗೇನಾಗ್ಬೇಕಾಗೈತಿ?
ಆಯ್ತು ಬಿಡ್ರಿ, ಈಗೇನು ದುಡ್ಡು ತಂದಿದ್ದೀರೋ? ದುಡ್ಡು ಬಡ್ಡಿ ಎಲ್ಲನ? ಹ್ಞೂ ಕಣೋ ತಿಪ್ಪೆ, ಯಾಕೆ ನಮ್ಗೆ ಯಾರು ಕೊಡಲ್ಲ ಸಾಲನ ಅಂತ ತಿಳ್ಕೊಂಡಿದ್ಯೇನು? ನಾವು ಜನ ಸಂಪಾದನೆ ಮಾಡಿದೀವಿ. ಹಾ, ಹಣ ಸಂಪಾದನೆ ಮಾಡದೇ ಇರ್ಬೋದು, ಜನನಾದ್ರೂ ಸಂಪಾದನೆ ಮಾಡಿದೀವಿ. ನಮ್ಗೆ ಅಂತ ಸಹಾಯ ಮಾಡೋರು ಇದ್ದೇ ಇರ್ತಾರೆ. ಹಾ, ಸರಿ ಸರಿ, ನಮ್ಮ ಸಾವುಕಾರರು ಇಲ್ಲಿಗೆಲ್ಲ ಬರೋಕ್ಕಾಗಲ್ಲ, ನೀವು ತಾನೇ ದುಡ್ಡು ಇಸ್ಕೊಂಬಂದಿರೋದು ಅವ್ರ ತಾಗೆ. ಬಂದು ಅಲ್ಲೇ ಮಾತಾಡಿ ಅದೇನು ಬಗೆಹರ್ಸ್ ಬರ್ರಿ, ಎಷ್ಟಾಗೈತೆ, ಎಷ್ಟು ದಿನ ಆಗೈತೆ, ಎಷ್ಟು ಬಡ್ಡಿ ಆಗೈತೆ ಅಂತನ ಎಲ್ಲ ಅಲ್ಲೇ ಲೆಕ್ಕ ಮಾಡಿ ನಮ್ಮ ಸಾವುಕಾರರು ಹೇಳ್ತಾರೆ. ಅಲ್ಲಿಗೆ ಬಂದು ಕೊಟ್ಟು ಬರ್ರಿ ನಮ್ಮ ಸಾವುಕಾರರು ಮನೆ ತಕೇನೆ. ಇಲ್ಲಿಗೆಲ್ಲ ಬರಲ್ಲ ಅವರು. ಹಾ ಆಯ್ತು, ನಾವು ಅಲ್ಲಿಗೆ ಬಂದು ಎಲ್ಲ ದುಡ್ಡು ಬಡ್ಡಿ ಎಲ್ಲ ಚುಕ್ತಾ ಮಾಡಿ ಬರ್ತೀವಿ. ನಮ್ಮ ಮನೆ ಪತ್ರನ ತೆಗೆದು ಇಟ್ಕೊಂಬ ಕೇಳು ನಿಮ್ಮ ಸಾವುಕಾರರಿಗೆ, ಬರ್ತೀವಿ ನಾವು. ಅಯ್ಯ, ಮನೆ ಪತ್ರ ಎಲ್ಗೋಗುತ್ತೆ? ನಮ್ಮ ಸಾವುಕಾರ ತಾಗೆ ಇರುತ್ತೆ. ಮೊದಲು ದುಡ್ಡು ಕೊಡ್ಬರ್ರಿ, ದುಡ್ಡು. ಹಾ, ದುಡ್ಡೆಲ್ಲ ಸರಿಯಾಗಿರ್ಬೇಕಲ್ಲ, ಎಲ್ಲನ ಬಡ್ಡಿ ಅಸ್ಲು ಎಲ್ಲನ ಸರಿಯಾಗಿ ಐತಾ ಇಲ್ವಾ ಅಂತನ ನೋಡ್ಕೊಂಡು ಆಮೇಲೆ ನಮ್ಮ ಸಾವುಕಾರ ಮುಂದಿಂದ ಯೋಚನೆ ಮಾಡೋದು. ಮೊದಲೇ ತೆಗ್ದಿಕ್ಕೊಂಡ್ರೆ ತೆಗ್ದಿಕ್ಕಳ್ರಿ ಅಂತ ಹೇಳ್ಬಿಟ್ರೆ ದುಡ್ಡು ಕೊಡ್ಬೇಕಲ್ಲ ನೀವು ಅಷ್ಟೂನು.
ಏಯ್ ತಿಪ್ಪೆ, ಹೇಳ್ದೆ ತಾನೆ ನಾವು ಬತ್ತೀವಿ ಅಂತ ಹೇಳಿವ್ ತಾನೆ, ಬಿಡು ಗಾಡಿನ ಇನ್ನ, ನಡಿ ನಡಿ. ಏನ್ ಬಿಟ್ರೆ ಮಾತಾಡ್ತಲೇ ಇರ್ತಾನೆ, ಇವನೇ ಕೊಟ್ಟವನೇನೋ ಸಾಲ ಅಮ್ಮಂಗೆ. ಹೋಗ, ಬತ್ತೀವಿ ನಾವು.
ನಮ್ಮ ಸಾವುಕಾರರು ಹೇಳ್ದಂಗೆ ಹೇಳ್ತಾ ಇದ್ದೀನಿ ಅಷ್ಟೇನೆ, ನಾನೇನೇನು ಹೇಳ್ತಿಲ್ಲ. ನಾನೇನು ಸಾಲ ಕೊಟ್ಟಿದ್ದೀನಿ ಅಂತಾನ ನಮ್ಮ ಸಾವುಕಾರರೇ ಕೊಟ್ಟಿರೋದು, ಅವ್ರ ಪರವಾಗಿ ನಾನು ಹೇಳೋಗಕ್ಕೆ ಬಂದೆ, ಅಲ್ಲಿಗೆ ಬರ್ಬೇಕಂತೆ ಅಂತಾನೆ. ಹೋಗ್ತೀನಿ ಬಿಡು. ಸೀನಣ್ಣಯ್ಯ, ಇಬ್ರು ಬರ್ರಿ ಅಲ್ಲಿಗೆ. ಹಾ ಲಕ್ಷ್ಮಿ, ಸೂರ್ಯನ ಅಮ್ಮನ ಕೈ ಕೊಟ್ಟು ನಡಿ ಹೋಗೋಣ.
ಈಗಿನ ಊರಿಂದ ಬಂದಿದ್ವಿ, ಈಗ ಅಳ್ತಾ ಇದ್ದಾನೆ ಅವನು. ನಾವನ್ನ ಬಿಟ್ಟು ಹಿಂಗೆ ಹೋಗಕ್ಕಾಗುತ್ತಾ? ಇರ್ರಿ, ಇನ್ನ ಸಣ್ಣ ಹೊತ್ತು ಬಿಟ್ಟು ಇವನಿಗೆ ಊಟ ಗೀಟ ಮಾಡಿಸಿ ಮನಗ್ಸಿ ಹೋಗೋಣ. ಇಲ್ದಿದ್ರೆ ಅವ್ನ್ ಖ್ಯಾತೆ ಮಾಡ್ತಾನೆ, ಸುಮ್ನಿರಲ್ಲ.
ಸರಿ, ಹಂಗಾದ್ರೆ ನಾನು ಹಂಗೆ ಊರಕ್ಕೆ ಹೋಗಿ ಬರ್ತೀನಿ. ಅವ್ನಿಗೆ ಏನನ ಉಣ್ಸು, ಇಲ್ಲಾಂದ್ರೆ ಹಾಲ ಪಾಲ ಕುಡ್ಸು, ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗ್ ಬರೋಕ್ ಜಲ್ದ್ ಬಾ. ಅತ್ತೆ, ಇವ್ನಿಗೊಂದಿಷ್ಟು ಹಾಲು ಕಾಸ್ಕೊಬರೋಗು, ಹಾಲು ಕುಡಿಸ್ತೀನಿ, ಹಾಲು ಕುಡಿಸಿ ಮನಗ್ಸ್ತೀನಿ. ಸರಿ ಅಮ್ಮ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.